ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮ್ಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇಷ್ಟು ದಿನದಿಂದ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರೆಲ್ಲ ಇಪ್ಪತ್ತೊಂದನೇ ಕಂತು ಹಣಕ್ಕಾಗಿ ವೆಯ್ಟ್ ಮಾಡ್ತಿದ್ರೆ, ಈ ಒಂದು ಇಪ್ಪತ್ತೊಂದನೇ ಕಂತು ಹಣನ ಸರ್ಕಾರದ ಕಡೆಯಿಂದ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಸಹ ಯಾರಿಗೆ ಬಂದಿದೆ, ಎಲ್ರಿಗೂ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿ ಆದ್ರೆ ನಿಮ್ಗೆ ಸಿಗುತ್ತೆ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಕುರಿತು. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂಡ್ ಹಾಗೇನು ಚಾನಲ್ಗೆ ಪಟ್ಟಂತ ಒಂದು ಲೈಕ್ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಡಿ. ಕೆಳಗಡೆ ಲೈಕ್ ಸಬ್ಸ್ಕ್ರೈಬ್ ನಿಮ್ಗೆ ಕಾಣಿಸ್ತಾ ಇರುತ್ತೆ. ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ಯಾರಿಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹತ್ತೊಂಬತ್ತನೇ ಕಂತು ಹಣ ಅಂಡ್ ಹಾಗೇನು ಸಹ ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಜಮಾ ಆಗಿದೆಯೋ ಇಂತಹ ಫಲಾನುಭವಿಗಳು ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಿದ್ದಾರೆ. ಜೊತೆಗೆ ಈಗಾಗಲೇ ಯಾರಿಗಾದ್ರೆ ಹತ್ತೊಂಬತ್ತನೇ ಕಂತು ಹಣ ಅಂಡ್ ಹಾಗೇನು ಇಪ್ಪತ್ತನೇ ಕಂತು ಹಣ ಬಾಕಿ ಇದೆಯೋ ಅಂತಹ ಫಲಾನುಭವಿಗಳಿಗೆ ಪ್ರತಿದಿನನೂ ಸಹ ಬಾಕಿ ಇರುವಂತಹ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಇದ್ರ ಬಗ್ಗೆ ರಾಜ್ಯ ಸರ್ಕಾರದ ಕಡೆಯಿಂದನೇ ಒಂದು ಅಪ್ಡೇಟ್ ಆದ್ರೆ ಬಂದಿರುವಂತದ್ದು. ಹತ್ತೊಂಬತ್ತನೇ ಕಂತು ಹಣ, ಇಪ್ಪತ್ತನೇ ಕಂತು ಹಣ ಮ್ಯಾಕ್ಸಿಮಮ್ ಎಲ್ಲ ಫಲಾನುಭವಿಗಳಿಗೂ ಬಂದಿದೆ. ಯಾರಿಗಾದ್ರೆ ಇನ್ನೂ ಸಹ ಪೆಂಡಿಂಗ್ ಇದೆಯೋ ಅಂತಹ ಫಲಾನುಭವಿಗಳಿಗೆ ಆದಷ್ಟು ಬೇಗ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಜೊತೆಗೆ ಈಗ ಫಲಾನುಭವಿಗಳು ಇಪ್ಪತ್ತನೇ ಕಂತು ಹಣದವರೆಗೂ ಹಣ ಪಡ್ಕೊಂಡಿದ್ದಾರೆ. ನೆಕ್ಸ್ಟ್ ಈಗ ಇಪ್ಪತ್ತೊಂದನೇ ಕಂತು ಹಣ ಆದ್ರೆ ಬರಬೇಕು. ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬರುತ್ತೆ, ಬಿಡುಗಡೆ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಸಾಕಷ್ಟು ಡೌಟ್ಸ್ ಆದ್ರೆ ಇರುತ್ತೆ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಫೈನಲಿ ಬಿಡುಗಡೆ ಆದ್ರೆ ಮಾಡಿದ್ದಾರೆ. ಸರ್ಕಾರದ ಕಡೆಯಿಂದ ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಮಾಡೋದಕ್ಕೆ ಈಗಾಗ್ಲೇನೆ ಸಹ ಟ್ರಯಲ್ ಅನ್ನು ಸಹ ನಡೆಸಿರುವಂತದ್ದು. ಆ ಒಂದು ಟ್ರಯಲ್ ಅಲ್ಲಿ ಈಗಾಗ್ಲೇನೆ ನಾಲ್ಕರಿಂದ ಐದು ಸಾವಿರ ಫಲಾನುಭವಿಗಳಿಗೆ ಅಷ್ಟೇ ಬ್ಯಾಂಕ್ ಖಾತೆಗಳಿಗೆ ಬಂದಿರುವಂತದ್ದು. ಈಗ ನೋಡಿ, ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿದ್ದಾರೆ. ಇಷ್ಟು ಫಲಾನುಭವಿಗಳಿಗೆ ಅಟ್ ಎ ಟೈಮ್ ಹಾಕೋದಕ್ಕೆ ಆಗೋದಿಲ್ಲ, ಟೆಕ್ನಿಕಲ್ ಇಶ್ಯೂಸ್, ಸರ್ವರ್ ಪ್ರಾಬ್ಲಮ್ಸ್ ಬರ್ತವೆ. ಸೊ ಹಾಗಾಗಿ ಇಪ್ಪತ್ತೊಂದನೇ ಕಂತು ಹಣ ಬಿಡುಗಡೆ ಮಾಡಿ ಒಂದು ಟ್ರಯಲ್ ಅನ್ನ ಮಾಡಿರುವಂತದ್ದು. ಈಗಾಗ್ಲೇನೆ ಒಂದು ಕೇವಲ ನಾಲ್ಕರಿಂದ ಐದು ಸಾವಿರಷ್ಟು ಫಲಾನುಭವಿಗಳಿಗೆ ಅಷ್ಟೇ ಬಂದಿರುವಂತದ್ದು, ಒಂದು ಕೋಟಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳ ಪೈಕಿ. ಸೊ ಹಾಗಾಗಿ ನೀವು ಫಲಾನುಭವಿಗಳು ಏನ್ ಅನ್ಕೊಂಡಿದ್ದೀರಾ, ನಮ್ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದೀರಾ, ನನ್ಗೆ ಇಪ್ಪತ್ತೊಂದನೇ ಕಂತು ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಹೌದು, ಎಲ್ರಿಗೂ ಸಹ ಬಂದಿಲ್ಲ, ಕೇವಲ ನಾಲ್ಕರಿಂದ ಐದು ಸಾವಿರ ಫಲಾನುಭವಿಗಳಿಗೆ ಅಷ್ಟೇ ಬಂದಿರುವಂತದ್ದು. ಎಲ್ಲರಿಗೂ ಯಾವಾಗ ಬರುತ್ತೆ ಅಂತ ಅಂದ್ರೆ ಈಗಾಗ್ಲೇನೆ ಹಣ ಬಿಡುಗಡೆ ಆಗಿರೋದ್ರಿಂದ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಇದೇ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗುತ್ತೆ, ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ. ಅದನ್ನ ಬಿಟ್ರೆ ಇನ್ನ ಹತ್ತೊಂಬತ್ತನೇ ಕಂತು ಹಣ, ಇಪ್ಪತ್ತನೇ ಕಂತು ಹಣ ಏನಾದ್ರೂ ಪೆಂಡಿಂಗ್ ಇದ್ರೆ ನಿಮ್ಗೆ ಅದನ್ನು ಸಹ ಇದೇ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ಬರುತ್ತೆ. ಬಟ್ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರಾದ್ರೂ ಇಪ್ಪತ್ತೊಂದನೇ ಕಂತು ಹಣಕ್ಕಾಗಿ ವೆಯ್ಟ್ ಮಾಡ್ತಿದ್ರು ಅಂತಹ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಹಣ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಈಗಾಗ್ಲೇನೆ ಒಂದಿಷ್ಟು ಕೇವಲ ಒಂದಿಷ್ಟು ಫಲಾನುಭವಿಗಳಿಗೆ ಟ್ರಯಲ್ ಮಾಡಿ ಅವರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣನ ಜಮಾ ಮಾಡಿರುವಂತದ್ದು. ಉಳಿದಿರುವಂತಹ ಫಲಾನುಭವಿಗಳಿಗೆ ಎಲ್ರಿಗೂ ಇದೇ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗಾದ್ರೆ ಹಣ ಆದ್ರೆ ಜಮಾ ಆಗುತ್ತೆ. ನೋಡಿ, ಕೇವಲ ಇದೇ ಜಿಲ್ಲೆಗೆ ಅಮೌಂಟ್ ಅನ್ನ ಬಿಡುಗಡೆ ಮಾಡಿದೀವಿ, ಇದ ಇದೇ ಒಂದು ಜಿಲ್ಲೆಯ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು ಏನೂ ಸಹ ಇಲ್ಲ. ಒನ್ಸ್ ಒಂದು ಈಗ ಟ್ರಯಲ್ ಆಗಿದ್ದ ಆದ್ಮೇಲೆ ಈಗ ನೆಕ್ಸ್ಟ್ ಹಾಕುವಂತದ್ದು ಪ್ರತಿನಿತ್ಯನೂ ಸಹ ಒಂದಿಷ್ಟು ಲಕ್ಷ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಜಮಾ ಮಾಡ್ತಾ ಹೋಗ್ತಾರೆ. ಆಗ ಬೇರೆ ಬೇರೆ ಜಿಲ್ಲೆಯ ಫಲಾನುಭವಿಗಳು ಎಲ್ರಿಗೂ ಸಹ ಜಮಾ ಆಗ್ತಾ ಹೋಗುತ್ತೆ. ಬ್ಯಾಚ್ ವೈಸ್ ಇದೇ ದಿನಾಂಕಕ್ಕೆ ಒಂದು ಜಿಲ್ಲೆಗೆ, ಇದೇ ದಿನಾಂಕಕ್ಕೆ ಒಂದು ಜಿಲ್ಲೆಗೆ, ಈ ಹತ್ತು ಜಿಲ್ಲೆಗೆ, ಈ ಐದು ಜಿಲ್ಲೆಗೆ ಅಂತ ಹೇಳ್ಬಿಟ್ಟು ಏನೂ ಸಹ ಬಿಡುಗಡೆ ಆದ್ರೆ ಮಾಡೋದಿಲ್ಲ. ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ನಿಮ್ಗೆ ಬಂದ್ಬಿಟ್ಟು ಇಪ್ಪತ್ತೊಂದನೇ ಕಂತು ಹಣ ಈ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ನಿಮ್ಮೆಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ. ಹಣ ಆದ್ರೆ ಬಿಡುಗಡೆ ಆಗಿರುವಂತದ್ದು ಜಸ್ಟ್ ಟ್ರಯಲ್ ಆದ್ರೆ ನಡೆದಿದೆ, ಆದ್ರೆ ಒಂದು ಪ್ರೊಸೆಸ್ ಅನ್ನ ಸ್ಪೀಡ್ ಅಪ್ ಮಾಡಿಲ್ಲ. ನೀವು ಸಾಕಷ್ಟು ಫಲಾನುಭವಿಗಳು ಇಲ್ಲ ಇಪ್ಪತ್ತೊಂದನೇ ಕಂತು ಹಣ ನಮಗೆ ಬಂದಿಲ್ಲ ಬಂದಿಲ್ಲ ಅಂತ ಕಮೆಂಟ್ಸ್ ಅನ್ನ ಮಾಡ್ತಾನೆ ಇದ್ದೀರಾ. ನೋಡಿ, ಹಣ ಬಿಡುಗಡೆ ಆಗಿದೆ, ಇದರ ಪ್ರೊಸೆಸ್ ಸ್ಪೀಡ್ ಅಪ್ ಆಗಬೇಕು. ಸ್ಪೀಡ್ ಅಪ್ ಆಗಿದ್ದ ಆದ್ಮೇಲೆ ಒಂದು ನಿಮ್ಗೆ ಎಂಟರಿಂದ ಹತ್ತು ದಿನಗಳ ಒಳಗಡೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಹಣ ಆದ್ರೆ ಜಮಾ ಆಗುತ್ತೆ. ಅತಿ ಶೀಘ್ರದಲ್ಲೇ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಹಣ ಜಮಾ ಆಗುವಂತದ್ದು. ನಿಮ್ಗೆ ಇಪ್ಪತ್ತೊಂದನೇ ಕಂತು ಹಣ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ಲೈಕ್ ಮುಖಾಂತರ ತಿಳಿಸ್ಕೊಡಿ. ಇದು ಇವತ್ತಿನ ಮಾಹಿತಿ ಆಗಿತ್ತು. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಅಪ್ಡೇಟ್ಸ್ ಜೊತೆಗೆ ಸಿಗ್ತಾ ಇರೋಣ. ಅಲ್ಲಿಯ ತನಕ take care and keep watching Mahi updates for more updates.